ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ ಉಪ್ಪೆ ನ್ಯೂಸ್ ಚಾನೆಲ್. ನಾನು ನಿಮ್ಮ ಅನಿಲ್ ಕುಮಾರ್ ಸಿಂಧೆ. ಮುಂಜಾನೆ ಮುಂಜಾನೆ ಚಿಟಗುಪ್ಪ ತಾಲೂಕಿನಲ್ಲಿ ಫುಟ್ಪಾತ್ ತೆರವು ಕಾರ್ಯಾಚರಣೆಯಲ್ಲಿ ಬುಲ್ಡೋಜರ್ ಸದ್ದು. ಚಿಟಗುಪ್ಪ ಸಾರ್ವಜನಿಕರಿಗೆ ತೊಂದರೆ ಆಗುವ ರೀತಿಯಲ್ಲಿ ಕಂಡುಬಂದಲ್ಲಿ, ಫುಟ್ಪಾತ್ ಮೇಲೆ ಅಂಗಡಿಗಳಿದ್ದರೆ ಮತ್ತು ಪುರಸಭೆ ಸ್ಥಳದಲ್ಲಿ ಅನ ಅನಧಿಕೃತವಾಗಿ ಶೆಡ್ಡುಗಳು ನಿರ್ಮಿಸಿದರೆ ಕೂಡಲೇ ತೆರವುಗೊಳಿಸಬೇಕು ಎಂದು ಜಿಲ್ಲಾಧಿಕಾರಿಗಳ ಒಂದು ಆದೇಶಕ್ಕೆ ಅನುಗುಣವಾಗಿ ಇಂದು ಮುಂಜಾನೆ ಮುಂಜಾನೆ ಪಟ್ಟಣದ ಪುರಸಭೆ ಸ್ಥಳದಲ್ಲಿ ಅನಧಿಕೃತವಾಗಿ ಶೆಡ್ಡುಗಳನ್ನು ಇರುವ ಎಲ್ಲ ಶೆಡ್ಡುಗಳನ್ನು ನೆಲಸಮಾನ ಮಾಡಲಾಯಿತು. ಚರಂಡಿಗಳ ಮೇಲೆ ಬೆಡ್ ಹಾಕಿದ ಮಳಿಗೆಗಳು, ಶೆಡ್ಡುಗಳನ್ನು ಖಾಲಿ ಮಾಡಿಸಲು ತೆರವು ಕಾರ್ಯಾಚರಣೆಯನ್ನು ಮುಂಜಾನೆ ಮುಂಜಾನೆ ಹಿಡಿದು ಪ್ರಾರಂಭ ಮಾಡಲಾಯಿತು. ಈ ಸಂದರ್ಭದಲ್ಲಿ ಚಿಟಗುಪ್ಪ ಪಟ್ಟಣದ ತಹಸೀಲ್ದಾರ್ ಆಗಿರುವ ರವೀಂದ್ರ ದಾಮ ಅವರು ಮಾತನಾಡಿ, ನಮ್ಮ ಕಾರ್ಯಾಚರಣೆಗೆ ಸಾರ್ವಜನಿಕರು ಎಲ್ಲರೂ ಸಹಕಾರ ನೀಡಬೇಕು. ಎಲ್ಲ ಸಾರ್ವಜನಿಕರು ನಮಗೆ ಸಹಕಾರ ನೀಡುತ್ತಿದ್ದಾರೆ. ಆದಷ್ಟು ಬೇಗ ತೆರವು ಕಾರ್ಯಾಚರಣೆಯನ್ನು ಪೂರ್ಣಗೊಳಿಸುತ್ತೇವೆ ಎಂದು ಮಾಧ್ಯಮದ ಜೊತೆಗೆ ಮಾತನಾಡಿದ್ದರು. ಅದೇ ರೀತಿಯಾಗಿ ಈ ಒಂದು ಕಾರ್ಯಾಚರಣೆಯಲ್ಲಿ ಪುರಸಭೆ ಮುಖ್ಯಾಧಿಕಾರಿಯಾಗಿರುವ ಹುಸಾಮುದ್ದೀನ್ ಬಾಬಾ, ಸಿ ಪಿ I Srinivas Allapure, ಅದೇ ರೀತಿಯಾಗಿ ಪಿ ಎಸ್ I ಪಾಶುಮಿಯಾ ಸೇರಿದಂತೆ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಈಗಾಗಲೇ ಜಿಲ್ಲಾದ್ಯಂತ ಎಲ್ಲ ಕಡೆ ಆ, ಕಾರ್ಯಾಚರಣೆ ತೆರವು ಕಾರ್ಯಾಚರಣೆ ಪ್ರಾರಂಭವಾಗಿದ್ದು, ನಮ್ಮ ತಾಲೂಕಿನಲ್ಲಿ ದಿನಾಂಕ ಇವತ್ತು ನಾವು ಸ್ಟಾರ್ಟ್ ಮಾಡಿ ಮಾಡಿದ್ವಿ ಆರು ಗಂಟೆಗೆ. ಕಾರ್ಯಾಚರಣೆಯನ್ನು ಯಾರು ಸಾರ್ವಜನಿಕರೆಲ್ಲರೂ ಸಹಕರಿಸಿ ತೆಗಿಲಕ್ಕೂ ಎಲ್ಲರೂ ಒಪ್ಪಿರುತ್ತಾರೆ. ಅದರಂತೆ ಚಿಟಗುಪ್ಪ ಮೇನ್ ರೋಡದಲ್ಲಿ ನಾಲ್ಕಿನ ಮುಂಚೆ ಯಾವ್ಯಾವ ಇದೆ ನಾವು ಎಲ್ಲ ಕಾರ್ಯಾಚರಣೆ ಮಾಡಿ ಆ, ತೆಗೆದು ಇದು ಮಾಡ್- ಮಾಡ್ಲಿಕತ್ತೀವಿ. ಇದೇ ರೀತಿಯಾಗಿ ಎಲ್ಲ ಜನರು ಸಹಕರಿಸಬೇಕಾಗಿ ವಿನಂತಿ.